ಮನುಷ್ಯನೇ ಅಲ್ಲ ಅಂತ ಎಲ್ಲರೂ ಕೂಡ ಬೈಕಡ್ತಾ ಇರ್ತೀರ. ಸೊ ಇದನ್ನ ತಿಂದು ಇದು ಬದುಕ್ತು. ಸೊ ಇದನ್ನ ತಿನ್ಕೊಂಡು ಈಗ ನಾನ್ ಬದುಕ್ತಾ ಇದ್ದೀನಿ. ಹೈ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to Sacchu 17 YouTube channel guys. ಮೊದಲನೇದಾಗಿ ನಾನು ಎಲ್ಲ ಅನ್ನದಾತರಿಗೂ ಈ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತು ನನ್ನ ಕೈಗೆ ಅಪರೂಪಕ್ಕೆ ಸಿಗಾಕೊಂಡಿದೆ ಈ ತೋಡ. ಸೊ ಈ ತೋಡನ ನೋಡ್ತಾರೆ ಕೆಲವು ಜನಕ್ಕೆ ಡೌಟ್ ಬರ್ಬೋದು, ಏನಪ್ಪ ಇವನು ಇಲಿನ ಇಟ್ಕೊಂಡಿದ್ದಾನೆ, ಇವನು ಇಲಿನೂ ಕೂಡ ತಿಂತಾನ ಅಂತ ಕೆಲವು ಜನಕ್ಕೆ ಡೌಟ್ ಬರ್ಬೋದು. ಆದ್ರೆ ಇದು ಇಲಿ ಅಲ್ಲ, ಇದು ತೋಡ. ತೋಡಗೂ ಇಲಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ಸೊ ಇಲಿ ಅಂದ್ರೆ ಮನೆಯಲ್ಲಿ ಸಿಗುತ್ತಲ್ಲ ಅದು ಇಲಿ, ಇದು ತೋಡ ಅಂದ್ರೆ ಹಳ್ಳಿ ಕಡೆ ಹೊಲ ಗದ್ದೆನಲ್ಲಿ ಸಿಗುತ್ತಲ್ಲ ಇದು ತೋಡ. ಸೊ ಇಲಿ ಆದ್ರೆ ನಾವು ಕೂಡ ಖಂಡಿತ ತಿನ್ನಲ್ಲ, ನಾವು ಕೂಡ ಹೊಡೆದ್ಬಿಟ್ಟು ಅದನ್ನ ಸೈಡಿಗೆ ಎತ್ತಾಕ್ತಿವಿ. ಆದ್ರೆ ತೋಡ ಸಿಕ್ಕರೆ ಖಂಡಿತ ಬಿಡಲ್ಲ, ಯಾವುದೇ ಹಳ್ಳಿ ಹುಡುಗನು ಕೂಡ ಬಿಡಲ್ಲ. ಯಾಕೆ ಅಂದ್ರೆ ಅದ್ರ ಟೇಸ್ಟ್ ತಿಂದಿರೋರು ಮಾತ್ರ ಗೊತ್ತು, ಅಷ್ಟು ಸಖತ್ತಾಗಿರುತ್ತೆ. ಸಿಟಿಯವರಂತೂ ಇದನ್ನ ತಿನ್ನಕ್ಕೆ ಚಾನ್ಸೇ ಇರಲ್ಲ, ಯಾಕೆಂದ್ರೆ ಇದು ಸಿಟಿ ಕಡೆ ಇರಲ್ಲ. ಇದು ಭತ್ತದ ಗದ್ದೆ ಆಗ್ಲಿ, ಗೆಣಸಿನ ಗದ್ದೆ ಆಗ್ಲಿ, ಕಬ್ಬಿನ ಗದ್ದೆ ಆಗ್ಲಿ, ಈ ರೀತಿ ಅದಕ್ಕೆ ಆಹಾರ ಎಲ್ಲಿ ಸಿಗುತ್ತೋ ಅಲ್ಲಿ ವಾಸವಾಗಿರುತ್ತೆ. ಸೊ ನನ್ಗೆ ಸಿಗಕ್ಕೆ ಇದು ಹೆಚ್ಚು ಕಡಿಮೆ 1.5 ವರ್ಷ ತಗೊಂಡಿದೆ. ನಾನು ಇದನ್ನ ಲಾಸ್ಟ್ ಟೈಮ್ ತಿಂದಿದ್ದೆ 1.5 ವರ್ಷದ ಹಿಂದೆ. ಸೊ 1.5 ವರ್ಷ ಆದ್ಮೇಲೆ ನನ್ ಕೈಗೆ ಇದು ಈ ತೋಡ ಸಿಗಾಕೊಂಡಿದೆ. ಸೊ ಈ ತೋಡನ ತುಂಬಾ ರೀತಿ ಮಾಡ್ತಾರೆ. ಆದ್ರೆ ನನ್ಗೆ ಈ ತೋಡ ಸಿಗಾಕೊಂಡಾಗ ನನ್ಗನ್ಸಿದ್ ಇಷ್ಟೇ, ನಾವು ಚಿಕ್ಕ ವಯಸ್ಸಲ್ಲಿ ಒಂದ್ ತೋಡ ಸಿಗಾಕೊಂಡ್ರೆ ಒಂದ್ 4 ಜನ ಫ್ರೆಂಡ್ಸ್ ಸೇರ್ಕೊಂಡು ಇದನ್ನ ಹೊಲ್ದ ಹತ್ರ ಆಗ್ಲಿ ಅಲ್ಲೇ ಮನೆ ಹತ್ರ ಆಗ್ಲಿ ಒಂಥರ ಅದಕ್ಕೊಂದ್ ಸ್ವಲ್ಪ ಮಸಾಲೆನ ಆಡ್ ಮಾಡ್ಕೊಂಡು ಅಲ್ಲೇ ಬೇಯಿಸ್ಕೊಂಡು ತಿಂತಿದ್ವಿ. ಸೊ ಆ ರೀತಿ ಮಾಡ್ಬೇಕು ಅಂತ ನನ್ಗನ್ನಿಸಿದೆ. ಅದನ್ನ ನಾನ್ ನಿಮಗ್ ತೋರ್ಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಮಾತ್ರ ನನ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದ್ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಾವು ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಮಾಡ್ತಿದ್ವಿ ಅದೇ ರೀತಿ ಈ ತೋಡನ ಇವತ್ತು ಮಾಡೋಣ. ಬನ್ನಿ ಗೈಸ್, ಯಾವ ರೀತಿ ಮಾಡ್ತಿದ್ವಿ ಅನ್ನೋದು ಕೂಡ ನೋಡಿ, ಕೊನೆವರೆಗೂ ನೋಡಿ. ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಮಾಡೋಣ. ಗೈಸ್, ಫಸ್ಟು ಒಂದ್ ಕಡೆ ಬೆಂಕಿ ಹಾಕಕ್ಕೆ ಸೌದೆ ಆಗ್ಲಿ ಗರಿ ಆಗ್ಲಿ ಎಲ್ಲಾನು ಕೂಡ ತಕ ಬಂದ್ ಇಟ್ಕೊಂಡಿದ್ದೀನಿ. ಸೊ ಗೈಸ್, ಈಗ ಫಸ್ಟು ಒಲೆನ ಹಚ್ತಾ ಇದ್ದೀನಿ. ಸೊ ಒಲೆನೆಲ್ಲ ಹಸ್ಸಾಯ್ತು. ಹಸ್ಸಾದ್ಮೇಲೆ ಅದಕ್ಕೆ ಸ್ವಲ್ಪ ಸೌದೆಗಳನ್ನ ಹಾಕ್ಕೊಳ್ಳೋಣ. ಸಿಕ್ಕಾಪಟ್ಟೆ ಗಾಳಿ ಗೈಸ್, ಸುಡ್ತಾ ಇದ್ದೀನಿ ಈಗ ಹಳ್ಳಿ ಐಕ್ಳು ಸ್ಟೈಲಲ್ಲಿ. ಸೊ ತೋಡನ ಸುಡ್ತಾ ಇದ್ದೀನಿ ಗೈಸ್.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಬನ್ನಿ ಗೈಸ್, ಫಸ್ಟ್ ಒಂದ್ಸಲ ಸುಟ್ಕೊಬಿಡ್ಬೇಕು, ಮೇಲ್ಗಡೆ ಎಲ್ಲ ಇರೋದೆಲ್ಲ ಹೋಗ್ಬೇಕು. ಯಪ್ಪ, ಸಿಕ್ಕಾಪಟ್ಟೆ ಗಾಳಿ ಗೈಸ್, ಗಾಳಿ ಮಾತ್ರ ಸಖತ್ ಗಾಳಿ. ನೋಡೋಣ, ಈಗ ಒಂದ್ಸಲ ಟ್ರೈ ಮಾಡ್ತೀನಿ ಸುಡಕ್ಕಾಗುತ್ತಾ ಅಂತ.
ಇವಾಗ ನಮ್ಮ ಹೊಲದ ಅರ್ಧಂಬರ್ಧ ಗೆಣಸು ಇದೊಂದು ತೋಡ ಬಿಟ್ಟಿದ್ರೆ ನಮ್ಮ ಇಡೀ ಗೆಣಸನ್ನೆಲ್ಲ ತಿನ್ಕೊಂಡಿರೋದು ಗೈಸ್ ಇದು. ಅದಕ್ಕೆ ಬಿಡ್ಲಿಲ್ಲ ನಾನು, ಬುದ್ಧಿವಂತ ಅಲ್ವಾ ನಾನು. ಸೊ ಗೈಸ್, ಫಸ್ಟ್ ಈಗ ಬೆಂಕಿ ಹಾಕ್ಬಿಟ್ಟು ಇವಾಗ ತೋಡನೆಲ್ಲ ಸುಡ್ತಾ ಇದ್ದೀನಿ. ಬೆಂಕಿ ಸರಿಯಾಗಿ ಉರಿತಾಗ್ತಾ ಇದೆ. ಸೊ ನೀಟಾಗಿ ಮೇಲ್ಗಡೆ ಇರೋಂಥ ಕೂದಲೆಲ್ಲ ಹೋಗ್ಬೇಕು. ಸೊ ಗೈಸ್, ಲಿಟ್ರಲಿ ನಾನು ಮನುಷ್ಯನೇ ಅಲ್ಲ ಅಂತ ಎಲ್ಲರೂ ಕೂಡ ಬೈಕಡ್ತಾ ಇರ್ತೀರ. ಬೈಕಳಿ ಪರವಾಗಿಲ್ಲ, it's okay. ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ ಗೈಸ್ ಇದು. ಅದಕ್ಕೋಸ್ಕರನೇ ಕೆಲವು ಜನ ಬೈಕತ್ತಾರ. ಬೈಕಂಡ್ರು ಪರವಾಗಿಲ್ಲ, ತಿಂದಿರೋರು ಕಮೆಂಟ್ ಹಾಕಿ ಯಾರೆಲ್ಲ ತಿಂದಿದ್ದೀರಾ ಅಂತ. ಪಾಪ ಬ್ಲಡ್ ಬಿಟ್ಬಿಡ್ತು ಆಚೆ. ಸೊ ಸಾಕು ಗೈಸ್. ಹಂಗಿದ್ದಿ ತೋಡನ ಈ ರೀತಿ ಫುಲ್ಲು ಸುಟ್ಟಾಕ್ಬಿಟ್ಟಿದ್ದೀನಿ. ಸೊ ಈ ರೀತಿ ಸುಟ್ಟಾಕ್ಬಿಟ್ಟಿದ್ದೀನಿ. ಸೊ ಈ ರೀತಿ ಸುಟ್ಕೊಂಡು ಈಗ ಒಂದ್ಸಲ ನೀಟಾಗಿ ಎಲ್ಲ ತೊಳ್ಕೊಂಡ್ ಬಂದ್ಬಿಡೋಣ ಬನ್ನಿ. ಈ ಗೆಣಸನ್ನ ತಿನ್ನಕ್ ಹೋಗಿ ಈಗ ಇದಕ್ಕೆ ಈ ಗತಿ ಬಂದೈತೆ. ಈ ಗೆಣಸನ್ನ ತಿಂದಿರ್ಲಿಲ್ಲ ಅಂದ್ರೆ ಇದಕ್ಕೆ ಈ ಗತಿ ಬರ್ತಿರ್ಲಿಲ್ಲ. ಸೊ ಇದನ್ನ ತಿಂದು ಇದು ಬದುಕ್ತು. ಸೊ ಇದನ್ನ ತಿನ್ಕೊಂಡು ಈಗ ನಾನ್ ಬದುಕ್ತಾ ಇದ್ದೀನಿ. ಸೊ ಗೈಸ್, ತೊಳೆದು ಕಟ್ ಮಾಡಿ ಎಲ್ಲ ಕೂಡ ರೆಡಿ ಆಗಿದೆ ಗೈಸ್. ಇದು ಹಾರ್ಟ್, ಇದು ಶ್ವಾಸಕೋಶ, ಇದು ಕಿಡ್ನಿ. ಸೊ ನಮ್ಗೆ ಹೇಗಿದೆ ಅದೇ ರೀತಿ ಇದಕ್ಕೂ. ಸೊ ಇದನ್ನೆಲ್ಲ ತಿನ್ಕೊಂಡು ಇವಾಗ ನಾನು ಬದುಕ್ತಾ ಇದ್ದೀನಿ. ಸೊ ಎಲ್ಲ ಕೂಡ ತಗೊಂಡಾಯ್ತು, ತೊಳ್ಕೊಂಡ್ ಬಂದಾಯ್ತು. ಸೊ ಮಸಾಲೆ ಐಟಮ್ಸ್ ಅಂತ ಹೇಳದ್ನಲ್ಲ, ಏನ್ ಗೊತ್ತಾ, ಮನೇಲಿ ಸಿಗುವಂತ ಉಪ್ಪು, ಸಾಂಬಾರ್, ಖಾರ ಸ್ವಲ್ಪ ಮನೇಲಿ ಎರ್ದಿರ್ತಾರಲ್ಲ, ಸ್ವಲ್ಪ ಹೆಸರು ಖಾರ ಹಾಕೋಬೇಕು. ಹಾಗೇನೆ ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ.
ಸೊ ನಾನು ಎರಡು ಕೂಡ ಮಿಕ್ಸ್ ಮಾಡ್ಕೊ ತಗೊಂಡ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಹಾಗೆ ಮನೇಲಿ ಸಿಗುವಂಥ ಸ್ವಲ್ಪ ಸಾಂಬಾರ್ ಖಾರ. ಸೊ ಇಷ್ಟನ್ನೇ ಹಾಕೊಂಡು ನಾವು ಚಿಕ್ಕ ವಯಸ್ಸಿನಲ್ಲಿ ಇದನ್ನ ಸುಟ್ಕೊಂಡು ತಿಂತಿದ್ದು. ಸೊ ಇವಾಗಲೂ ಕೂಡ ಅದೇ ರೀತಿ ಮಾಡಬೇಕು ಅಂತ ಅನ್ಕೊಂಡು ಸೊ ಇವನ್ನ ತಗೊಂಡ್ ಬಂದಿದ್ದೀನಿ. ಸೊ ಇವನ್ನ ಇದಕ್ಕೆ ಹಾಕ್ಬಿಟ್ಟು ಇವಾಗ ಮತ್ತೆ ಇದನ್ನ ಸುಟ್ರೆ ಮುಗೀತು, ರೆಸಿಪಿ ರೆಡಿ. ಸಖತ್ತಾಗಿರುತ್ತೆ ಮಾತ್ರ. ಸೊ ಯಾರಾದರೂ ತಿಂದಿರೋರು ಇದ್ರೆ ಸೊ ಇದನ್ನ ಕಮೆಂಟ್ ಮಾಡಿ ಯಾರೆಲ್ಲ ತಿಂದಿದ್ದೀರಾ ಅಂತ. ಗೈಸ್, ಇವಾಗ ಇದಕ್ಕೆ ಉಪ್ಪು ಸಾಂಬಾರ್ ಖಾರ ಮತ್ತೆ ಉಪ್ಪಿನ ಪುಡಿ, ಖಾರ ಪುಡಿ, ಸೊ ಇಷ್ಟನ್ನೇ ಹಚ್ಚಿದ್ದು. ಸೊ ಅಷ್ಟನ್ನೆಲ್ಲ ಹಚ್ಬಿಟ್ಟು ಇವಾಗ ಒಂದು ಕಡ್ಡಿಗೆ ಚುಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಮತ್ತೆ ಇನ್ನೊಂದ್ಸಲ ಬೇಯಿಸ್ಬೇಕು. ಸೊ ಬೇಯಿಸಿದ್ರೆ ಸಖತ್ತಾಗಿರುತ್ತೆ. ಸೊ ಬೇಯಿಸ್ಬಿಟ್ಟು ನಿಮಗೆ ಟೇಸ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಗೈಸ್, ಇದನ್ನ ನಾವು ಅವಾಗ ಚಿಕ್ಕ ವಯಸ್ಸಿನಲ್ಲಿ ಬೇಯಿಸ್ಕೊಂಡು ತಿನ್ಬೇಕಾರೆ ಸೊ ಕಾಲು ನನಗೆ, ತಲೆ ನನಗೆ, ಸೊ ಲಿವರ್ ನನಗೆ ಅನ್ಕ ಕಚ್ಚಾಡ್ತಿದ್ವಿ. ಆದ್ರೆ ಇವಾಗ ಇಡೀ ಇದು ಪೂರ್ತಿ ತೋಡನ ಒಬ್ಬನೇ ತಿಂತೀನಿ. ಆದ್ರೆ ಅವಾಗ ಚಿಕ್ಕ ವಯಸ್ಸಿನಲ್ಲಿ ಬೇಯಿಸ್ಕೊಂಡು ತಿಂತಿದ್ವಲ್ಲ, ಸೊ ಆ ಖುಷಿ ಇವಾಗಂತೂ ಬರಲ್ಲ ಗೈಸ್. ಎಷ್ಟೇ ನಾವು ಇಡೀ ಎಷ್ಟೇ ಈಗ ಪೂರ್ತಿ ತೋಡನ ಒಬ್ಬನೇ ತಿಂದ್ರು ಕೂಡ ಆ ಖುಷಿ ಬರಲ್ಲ. ಅವಾಗ ಒಂದಿಷ್ಟಿಷ್ಟು ತಿಂದ್ರು ಕೂಡ ಅದು ಒಂಥರ ಖುಷಿ ಚೆನ್ನಾಗಿರ್ತಿತ್ತು. ಆದ್ರೆ ಇವಾಗ ಆ ಥರ ಫ್ರೆಂಡ್ಸು ಇಲ್ಲ, ಇವಾಗ ಅಷ್ಟು ಯಾರಿಗೂ ಟೈಮು ಕೂಡ ಇಲ್ಲ ಗೈಸ್. ಎಲ್ಲ ಅವ್ರವ್ರ ಇದ್ರಲ್ಲಿ ಕೆಲ್ಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಬನ್ನಿ ಗೈಸ್, ಇದನ್ನೆಲ್ಲಾನು ಬೇಯಿಸ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಒಳ್ಳೆ ಉರಿತನ ಐತೆ ನಾವು ಬರೋವರೆಗೂ. ಇನ್ನೊಂದು ಸ್ವಲ್ಪ ಉರಿ ಹಾಕ್ಬಿಡೋಣ ಗೈಸ್. ಈ ಥರ ಬೇಯಿಸ್ಕೊಂಡು ತಿನ್ನೋದ್ರಲ್ಲಿ ಇದೆಯಲ್ಲ ರುಚಿ, ಸೊ ನಾವೆಂಥ 5 ಸ್ಟಾರ್ ಹೋಟ್ಲಲ್ಲಿ ಎಷ್ಟೇ ತಿಂದ್ರು ಕೂಡ ಅಷ್ಟು ಈ ಥರ ರುಚಿ ಸಿಗಲ್ಲ ಗೈಸ್. ನಿಜವಾಗ್ಲೂ ಅಷ್ಟು ಸಖತ್ತಾಗಿರುತ್ತೆ. ಸೊ ಅದು ತಿಂದಿರೋರು ಮಾತ್ರ ಗೊತ್ತು. 5 ಸ್ಟಾರಲ್ಲಿ ನಾವು ಕುತ್ಕೊಂಡು 5 ಸ್ಟಾರ್ ಹೋಟ್ಲಲ್ಲಿ ಕುತ್ಕೊಂಡ್ರು ಕೂಡ ಈ ಥರ ಟೇಸ್ಟ್ ಅನ್ಸು ಖಂಡಿತ ಸಿಗಲ್ಲ. ಇದು ಅಷ್ಟು ಅದ್ಭುತವಾಗಿರ್ತದೆ ಟೇಸ್ಟು. ಒಂದ್ಸಲ ನಿಮ್ಗೆ ಏನಾರು ಸಿಕ್ಕಿದ್ರೆ ಒಂದ್ಸಲ ಏನಾದ್ರು ಟೇಸ್ಟ್ ಮಾಡಿ ನೋಡಿ. ಸೊ ಕೆಲವು ಜನ ಬೈಕಬೋದು, ಇವನೇನಪ್ಪ ಇದನ್ನೆಲ್ಲ ತಿಂತಾನೆ ಅಂತ. ಬಟ್ ಆದ್ರೆ ಇದ್ರ ಟೇಸ್ಟ್ ಮುಂದೆ ಯಾವ ಟೇಸ್ಟು ಇರಲ್ಲ. ಕಾಡು ಮನ್ಸನ್ ಥರ ತಿನ್ಬೋದು, ಆದ್ರೆ ಇದ್ರ ಟೇಸ್ಟ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಗೈಸ್. ನಿಮ್ಮ ಕಡೆನೂ ಸಿಕ್ಕರು ಒಂದ್ಸಲ ಖಂಡಿತ ಮಿಸ್ ಮಾಡಲೇಬಿಡಿ ಗೈಸ್. ಫೈನಲ್ ಆಗಿ ಸುಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನ ತಿಂತಾ ಇದ್ರೆ ಅದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಗೈಸ್, ಫೈನಲ್ ಆಗಿ ಎಲ್ಲ ಸುಟ್ಟಾಯ್ತು. ಸೊ ಇದನ್ನ ಎತ್ಕೊಂಡು ತಗೊಂಡೋಗೋಣ. ಬಾಳೆದೆಲೆ ಮೇಲಿಟ್ಟು ಬನ್ನಿ ಗೈಸ್, ಇದನ್ನ ಓಪನ್ ಮಾಡೋಣ ಈಗ. ಗೈಸ್, ಹೇಗಿದೆ ತೋಡ, ಹೇಗ್ ಮಾಡ್ಬಿಟ್ಟಿದ್ದೀನಿ ನೋಡಿ. ಸದ್ಯಕ್ಕೆ ನನ್ನ ಫೇವ್ರೇಟು ತೊಡೆ ಪೀಸ್ನ ಕಿತ್ಕೊಂಡು ತಿಂತಾ ಇದ್ದೀನಿ. ಸುಡ್ತಾ ಇದೆ, ಸ್ವಲ್ಪ ಆರ್ಬೇಕಿತ್ತು. ಗೈಸ್, ಫೈನಲ್ ಆಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸುಟ್ಟಿರೋದನ್ನ. ಸೊ ನೀವೇ ನೋಡ್ತಿರ್ಬೋದು. ಸೊ ಆ ರೀತಿ ಇದ್ದಂಥ ತೋಡ ಈ ರೀತಿ ಮಾಡಾಕ್ಬಿಟ್ಟಿದ್ದೀನಿ. ಸೊ ಇದು ಯಾವ ರೀತಿ ಇದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ಈಗ. ಇದೊಂದು ಸ್ವಲ್ಪ ಮುರ್ಕೊಂಡು ಟೇಸ್ಟ್ ಮಾಡೋಣ ಬನ್ನಿ ಗೈಸ್. ನೋಡಿ ಗೈಸ್, ಗೈಸ್ ಅದು ಉಪ್ಪೆಸರು ಖಾರದ ಇದ್ಕುವೆ ಫ್ಲೇವರ್ಗುವೆ ನಿಜವಾಗ್ಲೂ ಎಷ್ಟು ಸಖತ್ತಾಗೈತೆ ಅಂದ್ರೆ, ಸೊ ನೀವು ಕೂಡ ಯಾರು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಹಳ್ಳಿ ಕಡೆ ಏನಾದ್ರು ಸಿಕ್ಕಿದ್ರೆ ಅಷ್ಟು ಸಖತ್ತಾಗೈತೆ. ಸೊ ಆಲ್ಮೋಸ್ಟ್ ಹಳ್ಳಿ ಕಡೆ ಇರೋರೆಲ್ಲ ಇದನ್ನ ತಿಂದೇ ತಿಂದಿರ್ತೀರ ಅಂತ ಅನ್ಕೊಂಡಿರ್ತೀನಿ. ಈ ಥರ ಏನಾದ್ರು ಸಿಕ್ಕರೆ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಸಖತ್ತಾಗೈತೆ. ಸೊ ನಿಮ್ಮ ಕಡೆ ಏನಾದ್ರು ಅಕಸ್ಮಾತ್ ಸಿಟಿ ಕಡೆ ಇರೋರ್ಗೆ ಏನಾದ್ರು ಬೇಕು ಅಂದ್ರೆ ನಿಮ್ಮ ಕಡೆ ಹಳ್ಳಿ ಕಡೆ ಇರೋರ್ಗೆ ಹೇಳಿ, ಅಕಸ್ಮಾತ್ ಸಿಕ್ಕಿದ್ರೆ ಈ ರೀತಿ ತಿಂದು ನೋಡಿ, ಸಖತ್ತಾಗೈತೆ ನಿಜವಾಗ್ಲೂ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ಇದನ್ನ ತಿನ್ಕೊಂಡು ಇವಾಗ ಮನೆಗೆ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಒಂದು ಲೈಕ್ ಮಾಡಿಬಿಡಿ. ಹಾಗೇನೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ guys. Okay guys, bye guys.